ಸರಿಗಪದ ಸರಿಗ ರಿ ಸ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪವಿತ್ರಂ ಚರಿತಂ ಯಸ್ಯಾಹ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಬಹುಶಃ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನದಲ್ಲಿ ಬರುವಂತಹ ಒಂದು ಪ್ರಶ್ನೆ, ನಾನು ಯಾರು ಅಂತ. ಸಂಪೂರ್ಣ ಪ್ರಾಪಂಚಿಕ ಜೀವನದಲ್ಲಿ ಮುಳುಗಿರೋರಿಗೆ, ಭೋಗಾಸಕ್ತಿ ಇರುವವರಿಗೆ ಈ ಪ್ರಶ್ನೆ ಬರಲಾರದೇನೋ. ಆದರೆ ಒಂದು ಕಿಂಚಿತ್ತು ಆಲೋಚನೆ, ಚಿಂತನೆ ಮಾಡುವವರಿಗೆ, ಜೀವನದ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡುವವರಿಗೆ, ಒಂದು ತಾತ್ವಿಕ ಮನೋಭಾವ ಇರುವಂಥವರಿಗೆ ಈ ಪ್ರಶ್ನೆ ಅನಿವಾರ್ಯವಾಗಿ ಬರುತ್ತೆ. ಏನದು? ನಾನು ಯಾರು ಅಂತ. ಯಾಕೆ ಈ ಪ್ರಶ್ನೆ ಬರುತ್ತೆ? ಬಾಲ್ಯದಲ್ಲಿದ್ದಂತಹ ನಾನು ಬೇರೆ, ಯಾವುದು ಶರೀರ ಬೇರೆ, ಯೌವನದಲ್ಲಿದ್ದಂತಹ ಶರೀರ ಬೇರೆ, ಮಧ್ಯ ವಯಸ್ಸಿನಲ್ಲಿರುವಂಥ ಶರೀರವೇ ಬೇರೆ, ವಯಸ್ಸಾದ ಮೇಲಂತೂ ಬಹಳನ ಬೇರೆ ರೂಪ ತಾಳುತ್ತೆ. ಸುಕ್ಕುಗಟ್ಟಿರುವಂತಹ ಚರ್ಮ, ಸರಿಯಾಗಿ ಕಣ್ಣು ಕಾಣಿಸೋದಿಲ್ಲ, ಕಿವಿ ಕೇಳಿಸೋದಿಲ್ಲ. ಸೊ ಹೀಗೆಲ್ಲ ಶರೀರದಲ್ಲಿ ಬೇಕಾದಷ್ಟು ಬದಲಾವಣೆ ಆಗ್ತಾಯಿದ್ರು ಕೂಡ ನಾನು ಅಂತ ಹೇಳುವಂಥ ಪ್ರಶ್ನೆಗೆ ಈ ಶರೀರ ನಾನು ಅಂದ್ಕೊಳ್ಳುವಂಥ ಉತ್ತರ ಇದೆಯಲ್ಲ, ಈ ನಾನು ಮಾತ್ರ ಒಂದೇ ಆಗಿದೆಯಲ್ಲ. It is constant, it remains constant. So ಹಾಗಾಗಿ ಒಂದು ಪ್ರಶ್ನೆ ಬರುತ್ತೆ, ಆಗಿದ್ರೆ ಬಾಲ್ಯಲಿದ್ದ ಬಾಲ್ಯದಲ್ಲಿದ್ದಂಥ ಶರೀರ ನಾನು, ಯೌವನದಲ್ಲಿದ್ದಂಥ ಶರೀರ ನಾನು, ಅಥವಾ ವೃದ್ಧಾಪ್ಯದಲ್ಲಿ ಇರುವಂಥ ಶರೀರ ನಾನು ಅಂತ ಹೇಳುವಂಥ ಒಂದು ಪ್ರಶ್ನೆ ಬರುತ್ತೆ. ಹಾಗೇನೆ ಇನ್ನೊಂದು ನಮ್ಮ ವ್ಯಕ್ತಿತ್ವದ ಒಂದು ಆಯಾಮ ನಮ್ಮ ಮನಸ್ಸಿಗೆ ಬರೋದು ಯಾವುದು? ಮನಸ್ಸು. ಮನಸ್ಸು ಅಂತ. ನಾನು ಯಾರು ಅಂದರೆ ಈ ಮನಸ್ಸು.
ಯಾಕಂದರೆ ಈ ಮನಸ್ಸಿಗೆ ಅಶಾಂತಿ ಉಂಟಾದರೆ ನನಗೆ ಅಶಾಂತಿ ಅಂತ ಹೇಳ್ತೀವಿ. ಮನಸ್ಸಿಗೆ ಸುಖದ ಅನುಭವ ಆದರೆ ನನಗೆ ಸುಖ ಅಂತ ಹೇಳ್ತೀವಿ. ಮನಸ್ಸಿಗೆ ಕೋಪ ಬಂದರೆ ನನಗೆ ಕೋಪ ಬಂತು ಅಂತ ಹೇಳ್ತೀವಿ ನಾವು. ಸೊ ಅದೇನು ಸೂಚಿಸುತ್ತೆ? ಈ ಮನಸ್ಸೇ ನಾನು ಅಂತ ನಾವು ಭಾವಿಸ್ತಾ ಇದ್ದೀವಿ. ಆದರೆ ಈ ಮನಸ್ಸು ಕೂಡ ಆಲೋಚನೆ ಮಾಡಿ ನೋಡಿ, ಬಾಲ್ಯದಿಂದ ನಮ್ಮ ಜೀವನದ ಕೊನೆಯವರೆಗೆ ಈ ಮನಸ್ಸಿನಲ್ಲಿ ಎಷ್ಟು ಬದಲಾವಣೆಗಳಾಗ್ತಾ ಹೋಗುತ್ತೆ. ಎಷ್ಟೆಲ್ಲ ಆಲೋಚನೆಗಳು, ಭಾವನೆಗಳು, ಅಭಿಪ್ರಾಯಗಳು, ಪೂರ್ವಗ್ರಹಗಳು, ಒಂದಾ ಎರಡ ನೆನಪುಗಳು, ಇದೆಲ್ಲವೂ ಕೂಡ ಎಷ್ಟು ಬದಲಾವಣೆ ಆಗ್ತಾ ಇರುತ್ತೆ. ಆದರೆ ಈ ಮನಸ್ಸೇ ನಾನು ಅಂತ ನಾವು ಭಾವಿಸೋದು ಮಾತ್ರ ಬದಲಾಗಲಿಲ್ಲ. ಹೇಗೆ ಬದಲಾಗುವಂಥ ವಿಚಾರದಲ್ಲಿ ನಾವು ಒಂದು ಕಾನ್ಸ್ಟೆಂಟ್ I, constant ನಾನು ಅಂತ ಭಾವಿಸ್ತೀವಿ? ಇದೊಂದು ಪ್ರಶ್ನೆ. ಹಾಗಿದ್ರೆ ಈ ಮನಸ್ಸು ಮತ್ತು ಶರೀರದ ಹಿನ್ನೆಲೆಯಲ್ಲೊಂದು ಬೇರೊಂದು ನಾನಿದೆಯಾ? ಬದಲಾಗದಿರುವಂತಹ ನಾನು ಯಾವುದಾದ್ರೂ ಒಂದು ಇದೆಯಾ? ಆ ಬದಲಾಗದಿರುವಂತಹ ನಾನು ಈ ಶರೀರ ಮನಸ್ಸುಗಳಿಗೆ ಒಂದು ಕಂಟಿನ್ಯೂಟಿಯನ್ನು ಕೊಡ್ತಾ ಇದೆಯಾ ಅಂತ ಒಂದು ಪ್ರಶ್ನೆ. ಹೌದು, ಇದೆ. ಇದನ್ನ ವೇದಾಂತದಲ್ಲಿ ಅನೇಕ ಉದಾಹರಣೆಗಳ ಮೂಲಕ, ಅನೇಕ ಟೆಕ್ನಿಕ್ಸ್ ಅಂತ ಹೇಳ್ಬೋದು, ಅವುಗಳ ಮೂಲಕ ನಮ್ಗೆ ಇದನ್ನು ಅರ್ಥಪಡಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ಅಂಥದ್ದು ದೃಗ್ದೃಶ್ಯ ವಿವೇಕ ಅಂತ ಹೇಳಿ. ಬಹಳ ಸರಳವಾಗಿ ಇದನ್ನು ವಿವರಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರತಿಯೊಂದು ಅನುಭವದಲ್ಲೂ ಕೂಡ ಎರಡು ಅಂಶಗಳಿವೆ. ಆ ಅನುಭವವನ್ನು ಪಡೆಯುವಂತಹ ವ್ಯಕ್ತಿ, ಸಬ್ಜೆಕ್ಟ್ ಅಂತ ಏನು ಹೇಳ್ತಾರೋ ಅವನು ಅಥವಾ ಅವಳು, ಮತ್ತು ಯಾವ ವಸ್ತು ಅನುಭವಕ್ಕೆ ಬರ್ತಾ ಇದೆಯೋ ಅದು ಅದು ಆಬ್ಜೆಕ್ಟ್ ಅಂತ ಹೇಳ್ತೀವಿ. ಈಗ ನಾವು ನೋಡುವಾಗ ನಾವು ನೋಡುವ ವಸ್ತು ಬೇರೆ, ನೋಡುವಂಥ ನಾವು ಬೇರೆ. ಏನಾದ್ರು ಕುಡಿಯುವಾಗ ಅದರ ರುಚಿ ನೋಡುವಾಗ ರುಚಿ ನೋಡುವವರು ನಾವು, ಅದು ರುಚಿ ನೋಡಲ್ಪಡುವಂತಹ ವಸ್ತು ಬೇರೆ ಅಂತ ಹೇಳಿ. The subject and object are always two things in every experience. ನಮಗಿಂತ ಬೇರೆ ಇರುವಂಥ ಜಗತ್ತಿನಲ್ಲಿರುವಂಥ ಬೇರೆ ಎಲ್ಲ ವಸ್ತುಗಳ ವ್ಯಕ್ತಿಗಳ ವಿಚಾರದಲ್ಲಿ ನಮಗಿದು ಸುಸ್ಪಷ್ಟವಾಗಿ ಅರ್ಥ ಆಗುತ್ತೆ, ನಾವು ಬೇರೆ, ಈ ವ್ಯಕ್ತಿ ವಸ್ತುಗಳು ಬೇರೆ ಅಂತ. ಆದರೆ ನಮ್ಮದೇ ಶರೀರದ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಇದೆ. ಆಲೋಚನೆ ಮಾಡಿ ನೋಡಿ, ಈ ಶರೀರ ನಮ್ಮ ಅನುಭವಕ್ಕೆ ಬರ್ತಾ ಇದೆ ಅಂದರೆ ನಾವು ಕಾಣಬಲ್ಲೆವು, ನೋಡಬಲ್ಲೆವು. ಸ್ವಲ್ಪ ಶಬ್ದ ಚಪ್ಪಾಳೆ ಮಾ ಹೊಡೆದ್ರೆ ಶಬ್ದ ಕೂಡ ನಮಗೆ ಕೇಳಿಸುತ್ತೆ. ಸೊ ಈ ಶರೀರವು ಪಂಚೇಂದ್ರಿಯಗಳಿಗೆ ಗ್ರಾಹ್ಯವಾಗಿದೆ, ಅನುಭವಕ್ಕೆ ಬರ್ತಾ ಇದೆ. ಹಾಗಿದ್ರೆ ಈ ಶರೀರ ನಮಗಿಂತ ಬೇರೆ ಇರಲೇಬೇಕಲ್ಲ. ಶರೀರವೇ ನಾನು ಹೇಗಾಗ ಸಾಧ್ಯ? ನನ್ನನ್ನೇ ನಾನು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ. It cannot fall into the purview of my experience. So ಈ ಶರೀರ ಅನ್ನೋದು ನನಗಿಂತ ಬೇರೆ ಇರಲೇಬೇಕು.
ಹಾಗೇನೇ ಮನಸ್ಸು ಕೂಡ, ಈ ಮನಸ್ಸಿನ ಏರಿಳಿತಗಳು, ಈ ಮನಸ್ಸಿನಲ್ಲಾಗುವಂತಹ ಬದಲಾವಣೆಗಳು, ಈ ಮನಸ್ಸಿನಲ್ಲಾಗುವಂಥ ಸುಖ ದುಃಖದ ಅನುಭವಗಳು, ಇವೆಲ್ಲವೂ ಕೂಡ ನಮಗೆ ಅನುಭವಕ್ಕೆ ಬರ್ತಾ ಇದೆ. ಈ ಪಂಚೇಂದ್ರಿಯಗಳಿಂದ ನಾವು ಕಾಣದೇ ಇದ್ರೂ ಕೂಡ ಇದರಲ್ಲಿ ಆಗುವಂತಹ ಬದಲಾವಣೆ ನಮ್ಮ ಅನುಭವಕ್ಕೆ ಬರ್ತಾ ಇರೋದಂತೂ ಸತ್ಯ. ಹಾಗಾಗಿ ಆ ಆ ಮನಸ್ಸೇ ನಾವು ಹೇಗಾಗೋದಕ್ಕೆ ಸಾಧ್ಯ? How can the object become the subject? Object subject ಒಂದೇ ಆಗಿಬಿಟ್ರೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಅನ್ನೋ ಪ್ರಶ್ನೆಯೇ ಇಲ್ಲ. ಹಾಗಾಗಿ ಆ ಮನಸ್ಸು ಮತ್ತು ಶರೀರ ನಮಗಿಂತ ಬೇರೆ ಆಗಿರಲೇಬೇಕು ಅಂತ ಹೇಳಿ. ಆದರೆ ಗೊಂದಲ ಇರೋದು ಎಲ್ಲಿ ಅಂತ ಹೇಳಿದ್ರೆ, ಈ ಶರೀರಕ್ಕೆ ಪೆಟ್ಟಾದರೆ ಕೆಲವೊಮ್ಮೆ ನನ್ನ ಕಾಲು ನೋವು ಅಂತೀವಿ, ಆದರೆ ಕೆಲವೊಂದು ಸತಿ ನನಗೇ ನೋವಾಗ್ತಾ ಇದೆ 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 ಅಂತಂತೀವಿ. ಅಂದರೆ ನಾವು ಈ ಶರೀರದೊಂದಿಗೆ ತಾದಾತ್ಮ್ಯ ಭಾವವನ್ನು ತಾಳ್ತೀವಿ. We identify ourselves with the body. So ಈ ಶರೀರಕ್ಕಾಗುವಂಥ ಎಲ್ಲ ಅನುಭವಗಳು ಕೂಡ ನನ್ನ ಅನುಭವ ಅಂತ ಭಾವಿಸ್ತೀವಿ. ಪಕ್ಕದಲ್ಲಿ ಯಾರಾದರೂ ವ್ಯಕ್ತಿ ಕೂತಿದ್ರೆ ಆ ವ್ಯಕ್ತಿಯ ಶರೀರಕ್ಕಾಗುವಂತಹ ಅನುಭವಗಳು ನಮ್ಮ ಅನುಭವಗಳು ಸಾಮಾನ್ಯವಾಗಿ ಆಗೋದಿಲ್ಲ. ಒಂದು ಸ್ವಲ್ಪ ಪರಾನುಭೂತಿಯಿಂದ ನಾವು ಅದರ ನೋವನ್ನು ಅನುಭವಿಸ್ಬೋದು ವಿನ, ಆ ನೋವು ಏನಿರ್ಬೋದು ಅಂತ ನಾವು ಭಾವಿಸ್ಬೋದು ವಿನ ಆ ನೋವು ನಮ್ಮದೇ ಆಗೋದಿಲ್ಲ. ಯಾಕೆಂದರೆ ನಾವು ಇನ್ನೊಬ್ಬರ ಶರೀರದೊಂದಿಗೆ ತಾದಾತ್ಮ್ಯ ಭಾವವನ್ನು ತಾಳಿಲ್ಲ. ಆದರೆ ನಮ್ಮ ಶರೀರ ನಾನೇ ಅಂತ ಭಾವಿಸೋದ್ರಿಂದ ಶರೀರದ ಪ್ರತಿಯೊಂದು ಸಮಸ್ಯೆಯು ನನ್ನ ಸಮಸ್ಯೆ ಆಗುತ್ತೆ. ಹಾಗೇನೆ ಮನಸ್ಸಿಗೆ ಸಂಬಂಧಪಟ್ಟ ಹಾಗೆ ಮನಸ್ಸಿನ ಪ್ರತಿಯೊಂದು ದುಃಖಾನುಭವವೂ ಸುಖಾನುಭವವೂ ಹೌದು. ಮಾನ ಅವಮಾನಗಳು, ಲಾಭ ನಷ್ಟಗಳು, ಈ ಎಲ್ಲ ಸಂದರ್ಭಗಳಲ್ಲಿ ನಮಗಾಗುವಂತಹ ಸುಖ ದುಃಖಗಳ ಅನುಭವ ಇದೆಯಲ್ಲ, ಅದು ನಮ್ಮದು, ನನ್ನದು, ನಾನೇ ಅಂತ ನಾವು ಭಾವಿಸೋದ್ರಿಂದ ನೋಡಿ, ನನ್ನ ಮನಸ್ಸಿಗೆ ದುಃಖ ಆಗಿದೆ ಅಂತ ನಾವು ಯಾವಾಗಲೂ ಹೇಳೋದಿಲ್ಲ, ನನಗೇ ದುಃಖ ಆಗಿದೆ ಅಂತಲೇ ಹೇಳ್ತೀವಿ. ನನಗೆ ಸಂತೋಷ ಆಗ್ತಾ ಇದೆ, ನನಗೆ ದುಃಖ ಆಗ್ತಾ ಇದೆ ಅಂತ ಭಾವಿಸ್ತೀವಿನ ನನ್ನ ಮನಸ್ಸಿಗೆ ಅಂತ ಯಾವಾಗಲೂ ನಾವು ಪ್ರತ್ಯೇಕರಿಸಿ ಮಾತಾಡೋದಿಲ್ಲ. ಯಾಕಂದ್ರೆ ನಾವು ಒಂದು ಅನ್ನೋ ಭಾವ ತಂದ್ಕೊಂಡ್ಬಿಟ್ಟಿದ್ದೀವಿ. ಇದು ಸ್ವಲ್ಪ ಸರಿಯಾಗಿಲ್ಲ ಅಂತ. ಅಂದರೆ ಈಗ ನನ್ನ ಹತ್ರ ಒಂದು ಪೆನ್ ಇದೆ, ಇದು ಒಂದು ಬೇರೆ, ನನಗಿಂತ ಬೇರೆ ಆದಂಥ ವ್ಯಕ್ ವಸ್ತು. ನಾನೇ ಈ ಪೆನ್ನು, ನಾನೇ ಈ ಪೆನ್ನು ಅಂತ ಹೇಳಿದ್ರೆ ಅದು ಸ್ವಲ್ಪ ಅರ್ಥವಿಲ್ಲ ಅಂತ ಅನ್ಸುತ್ತೋ ಇಲ್ಲೋ ವ್ಯಾವಹಾರಿಕ ಜಗತ್ತಿನಲ್ಲಿ. ಹಾಗೇನೇ ಈ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನಾವು ಈ ಆಲೋಚನೆ ಮಾಡಿದಾಗ ನಾನೇ ಈ ಶರೀರ, ನಾನೇ ಈ ಮನಸ್ಸು ಅಂತ ಅಂದ್ಕೊಳ್ಳೋದು ಹೇಗೆ ಅಂದರೆ ನಾನು ಅಲ್ಲದನ್ನು ನಾನು ಅಂತ ಅಂದ್ಕೊಳ್ತಾ ಇರೋದು ಅಂತ.
ಹಾಗಿದ್ರೆ ನಾನು ಯಾರು ಅನ್ನೋ ಪ್ರಶ್ನೆ ಉಳೀತಲ್ಲ. ನಾನು ಮನಸ್ಸಲ್ಲ, ನಾನು ಶರೀರ ಅಲ್ಲ ಆಗಿರ್ಬೋದು, ಹಾಗಿದ್ರೆ ನಾನು ಯಾರು? ಈ ಮನಸ್ಸು ಚೈತನ್ಯ ಮತ್ತು ಶರೀರವನ್ನು ಕೆಲಸ ಮಾಡುವಂತೆ ಮಾಡ್ತಾ ಇರುವಂತಹ ಚೈತನ್ಯ ಇದೆಯಲ್ಲ, ಅದೇ ನಾನು. ಅದನ್ನು ಕಾನ್ಷಿಯಸ್ನೆಸ್ ಅಂತ ಕರೆದಿದ್ದಾರೆ, ಅದನ್ನು ಚಿತ್ ಅಂತ ಹೇಳ್ತಾರೆ, ಅದೇ ಚೈತನ್ಯ. ಅದನ್ನೇ ಸತ್ಯ ಅಂತ ಹೇಳ್ತಾರೆ, ಅದನ್ನೇ ಆನಂದ ಸ್ವರೂಪ ಉಳ್ಳದ್ದು ಅಂತ ಹೇಳ್ತಾರೆ. ಸಚ್ಚಿತ್ ಆನಂದ, ಈ ಶಬ್ದ ನಾವೆಲ್ಲರೂ ಕೇಳಿರ್ತೀವಿ. ಅಥವಾ ಇನ್ನೊಂದು ಶಬ್ದ ನಮ್ಮೆಲ್ಲರಿಗೂ ಬಹಳ ಪರಿಚಯ ಇರೋದು ಆತ್ಮ. ಶರೀರ ಮನಸ್ಸುಗಳ ಹಿನ್ನೆಲೆಯಲ್ಲಿ ಇರ್ತಾ ಈ ಶರೀರ ಮನಸ್ಸುಗಳಲ್ಲೂ ಕೂಡ ಓತಪ್ರೋತವಾಗಿ ಹರಡಿಕೊಂಡಿರುವಂತಹ, ವ್ಯಾಪಿಸಿಕೊಂಡಿರುವಂತಹ ಆತ್ಮ ಇದೆಯಲ್ಲ, ಚೈತನ್ಯ ವಸ್ತು ಇದೆಯಲ್ಲ, ಅದು ನಿಜವಾದ ನಾನು. ಯಾಕೆ ನಮಗಿದು ಬೇಕು? ಈ ನಿಜವಾದ ನಾನುವಿನೊಂದಿಗೆ ನಾವು ಯಾಕೆ ಗುರುತಿಸ್ಕೊಳ್ಬೇಕು? ಯಾಕೆ ಅಂತ ಹೇಳಿದರೆ, ಶರೀರ ಮನಸ್ಸು ನಾವು ಅಂದ್ಕೊಂಡಾಗ ನಾವು ದ್ವಂದ್ವಮಯವಾದಂತಹ ಪ್ರಪಂಚದಲ್ಲೇ ಸಿಕ್ಕಾಕೊಳ್ತೀವಿ, ದ್ವಂದ್ವಮಯವಾದಂಥ ಅನುಭವಗಳಲ್ಲೇ ಸಿಕ್ಕಾಕೊಳ್ತೀವಿ, ಅಲ್ಲೇ ಉಳ್ಕೊಂಡಿರ್ತೀವಿ ನಾವು. ಅಲ್ಲಿಂದ ಹೊರಗೆ ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕೆಂದರೆ ಈ ಜಗತ್ತಿನಲ್ಲಿ ಪ್ರತಿಯೊಂದು ಅನುಭವವೂ ದ್ವಂದ್ವಮಯವಾದದ್ದು. ಒಂದೋ ಸುಖ ಅಥವಾ ದುಃಖ, ಲಾಭ ನಷ್ಟ, ಜಯ ಅಪಜಯ, ಮಾನ ಅವಮಾನ, ಶೀತ ಉಷ್ಣ, ಹೀಗೆ ಲೆಕ್ಕ ಹಾಕ್ತಾ ಹೋಗಿ, ರಾತ್ರಿ ಹಗಲು, ಜಗತ್ತಿನಲ್ಲಿ ಎಲ್ಲವೂ ದ್ವಂದ್ವಮಯವಾಗಿದೆ. ನಮ್ಮ ಅನುಭವಗಳೂ ಕೂಡ ದ್ವಂದ್ವಮಯವಾಗಿಯೇ ಇವೆ. ಮತ್ತು ಈ ದ್ವಂದ್ವಮಯವಾದದ್ದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮನ್ನು ಮೇಲೇರ್ಸತ್ತೆ, ಮೇಲಿಂದ ಕೆಳಗೆ ಇಳಿಸತ್ತೆ ಅನ್ನೋದಕ್ಕಿಂತ ಕೆಳಗೆ ಕುಕ್ಕತ್ತೆ ಅಂತ ಹೇಳ್ಬೋದು. ಬಹಳ ಜಯ ಗಳಿಸಿದ್ವಿ, ಏನೋ ಸನ್ಮಾನ ಪಡ್ಕೊಂಡ್ವಿ ಅಂತ ಹೇಳಿ ಸಂತೋಷ ಪಡುವ ಹೊತ್ತಿಗೆ ಜಗತ್ತು ನಮಗೊಂದು ಅನುಭವ ಕೊಡುತ್ತೆ. ಇದೇ ಜಗತ್ತು ನಮಗೆ ಒಂದು ಅವಮಾನದ, ಅಪಜಯದ ಅನುಭವವನ್ನು ಕೊಡುತ್ತೆ. ಸುಖ ಪಡ್ತಾ ಇದ್ದೀನಿ ಅಂದ್ಕೊಳ್ಳೋ ಅಷ್ಟರಲ್ಲಿ ದುಃಖ ಹಿಂದೆನೇ ಬಂದು ಬಿಡುತ್ತೆ. ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು ಬಹಳ ಚೆನ್ನಾಗಿ ಇದನ್ನು ಹೇಳ್ತಾರೆ. ಏನು, happiness comes wearing the crown of miseries ಅಂತ ಹೇಳಿ. ಸುಖ ದುಃಖದ ಕಿರೀಟವನ್ನು ಹೊತ್ಕೊಂಡೇ ಬರುತ್ತೆ ಅಂತೆ. ಒಂದು ಸುಖ ಒಂದೇ ಅಂತ ಬರೋದಿಲ್ಲ. ಹಾಗಿದ್ರೆ ನಾವು ಆನಂದವನ್ನು ಅನುಭವಿಸೋದಕ್ಕೆ ಸಾಧ್ಯವೇ ಇಲ್ವಾ? ಸಾಧ್ಯ ಇದೆ. ಸುಖ ದುಃಖ ದ್ವಂದ್ವಮಯವಾದ ಪ್ರಪಂಚಕ್ಕೆ ಸೇರಿದ್ದು, ಆದರೆ ಆನಂದ ಅದು ಬೇರೆನೆ. ಅದು ದೈವತ್ವಕ್ಕೆ ಸಂಬಂಧಪಟ್ಟಿದ್ದು, ಅದು ನಮ್ಮ ಸ್ವಸ್ವರೂಪಕ್ಕೆ ಸಂಬಂಧಪಟ್ಟಿದ್ದು, ಅಥವಾ ಅದು ಆತ್ಮದ ಲಕ್ಷಣ. ಆತ್ಮದ ಲಕ್ಷಣ ಅಂತಲೂ ಹೇಳಲಿಕ್ಕಾಗೋದಿಲ್ಲ. ಅದು ಆತ್ಮಕ್ಕೆ ಇನ್ನೊಂದು ಹೆಸರು ಆನಂದ ಅಂತ ಹೇಳ್ಬೋದು. ಸತ್ ಚಿತ್ ಆನಂದ ಅಂತ ನಾನಾಗಲೇ ಹೇಳಿದೆ. ಆ ಆತ್ಮ ಸತ್ಯ, ಆತ್ಮ ಅದೇ ಚಿತ್, ಆತ್ಮ ಅದೇ ಆನಂದ. ಈ ಸ್ವಸ್ವರೂಪದಲ್ಲಿ ನಾವು ನೆಲೆ ನಿಲ್ಲೋದಿದೆಯಲ್ಲ, ಇದು ಇದರಿಂದ ಏನು? ಪರಮಾನಂದ ಪ್ರಾಪ್ತಿ ಮತ್ತು ಆತ್ಯಂತಿಕ ದುಃಖ ನಿವೃತ್ತಿ ಅಂತ ಹೇಳ್ತಾರೆ. ಪರಮಾನಂದ ಪ್ರಾಪ್ತಿ, ದುಃಖವೇ ಇಲ್ಲದಂಥ ಆನಂದ ನಮಗೆ ಸಿಗತ್ತೆ, ಮತ್ತು ಆತ್ಯಂತಿಕ ದುಃಖ ನಿವೃತ್ತಿ, ಎಲ್ಲ ಬಗೆಯ ದುಃಖಕ್ಕೂ ಕೂಡ ಒಂದು ಸಮಾಧಾನ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಇದರಿಂದಲೇ ಎಲ್ಲವೂ ಸಾಧ್ಯ. ಸಮಾಜದಲ್ಲಿ ಎಷ್ಟೆಷ್ಟು ಜನ ಈ ತಾವು ಆತ್ಮಸ್ವರೂಪಿಗಳು ಅಂತ ಅರ್ಥ ಮಾಡ್ಕೊಳ್ತಾರೋ ಅಷ್ಟಷ್ಟು ಅವರು ಬದುಕುವ ವಿಧಾನ ಬದಲಾಗುತ್ತೆ, ಅವರು ನೋಡುವ ದೃಷ್ಟಿಕೋನ ಬದಲಾಗುತ್ತೆ. ನಾನು ನನ್ನನ್ನು ನಾನು ಏನು ಅಂತ ಪರಿಗಣಿಸ್ತೀನೋ ಅದರ ಪ್ರಕಾರ ನನ್ನ ಜೀವನವನ್ನು ನಾನು ರೂಪಿಸ್ಕೊಳ್ತೀನಿ. ಇದು ಪ್ರತಿಯೊಬ್ಬ ಮನುಷ್ಯನ ರೀತಿ, ಮನಸ್ಸಿನ ರೀತಿ. ನಮ್ಮನ್ನು ನಾವು ಏನು ಅಂತ ಭಾವಿಸ್ಕೊಳ್ತೀವೋ ಅದರಂತೆಯೇ ನಮ್ಮ ಬದುಕು. ಒಬ್ಬ ರಾಜನ ಮಗ ಯುವರಾಜ ರಾಜಕುಮಾರನಂತೆಯೇ ಬದುಕ್ತಾನೋ, ಅದೇ ಗಾಂಭೀರ್ಯ, ಅದೇ ಘನತೆ, ಅದೇ ಒಂದು ಧೈರ್ಯ, ಅದೇ ಒಂದು ಆತ್ಮವಿಶ್ವಾಸ ಅವನಲ್ಲಿರುತ್ತೆ. ಯಾಕೆ? ಅವನ ಐಡೆಂಟಿಟಿ ಏನು, ಅವನ ಅಸ್ತಿತ್ವ ಏನು ಅಂದ್ಕೊಂಡಿರ್ತಾನೆ? ನಾನೊಬ್ಬ ರಾಜಕುಮಾರ, ಯುವರಾಜನಾಗ ಹೊರಟಿರುವವನು, ರಾಜನಾಗುವವನು ಮುಂದೆ. ಹಾಗಾಗಿ ಅವನಲ್ಲಿ ಅದೇ ಒಂದು ವ್ಯಕ್ತಿತ್ವವನ್ನು, ರಾಜನಿಗೆ ಯೋಗ್ಯವಾದಂಥ ವ್ಯಕ್ತಿತ್ವವನ್ನು, ವ್ಯವಹಾರವನ್ನು ಕಾಣ್ಬೋದು. ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮಗ ಏನಂತ ಭಾವಿಸ್ತಾನೆ? ಸಾಮಾನ್ಯ ರೈತನ ಮಗ, ಒಬ್ಬ ಬೆಸ್ತನ ಮಗ, ಅವನೇನು ಭಾವಿಸ್ತಾನೆ? ನಾನೊಬ್ಬ ಸಾಮಾನ್ಯ, ಹಾಗಾಗಿ ನಾನೊಬ್ಬ ಸಾಮಾನ್ಯನಾಗಿಯೇ ಅವನ ವರ್ತನೆ ಇರುತ್ತೆ, ಅವನ ಗುರಿ ಇರುತ್ತೆ, ಅವನ ಸಾಧನೆ ಇರುತ್ತೆ, ಅವನ ವ್ಯವಹಾರ ಇರುತ್ತೆ, ಅವನ ಮಾತುಕತೆ ಇರುತ್ತೆ. ಹಾಗಾಗಿ ವೇದಾಂತದಲ್ಲಿ ಏನು ಹೇಳ್ತಾರೆ, ಈ you know we need to identify who we truly are and to establish ourselves in that identity. ನಾವು ನಿಜವಾಗಿಯೂ ನಾವು ಯಾರು ಅಂತ ತಿಳ್ಕೊಳ್ಬೇಕು ಮತ್ತು ಆ ಸ್ವಸ್ವರೂಪದಲ್ಲಿ ನೆಲೆ ನಿಲ್ಲಬೇಕು. ಆ ಸ್ವಸ್ವರೂಪದಲ್ಲಿ ನೆಲೆ ನಿಲ್ಲಬೇಕು. ಇದು ಬಹಳ ಬಹಳ ಮುಖ್ಯವಾದಂಥ ಅಂಶ. ಸ್ವಸ್ವರೂಪವನ್ನು ತಿಳ್ಕೊಳ್ಳೋದಷ್ಟೇ ಮುಖ್ಯ ಅಲ್ಲ, ಆ ಸ್ವಸ್ವರೂಪದಲ್ಲಿ ನೆಲೆ ನಿಂತು ನಾವು ಭಾವಿಸೋದನ್ನು, ಆಲೋಚನೆ ಮಾಡೋದನ್ನು, ವ್ಯವಹರಿಸೋದನ್ನು, ಮಾತನಾಡೋದನ್ನು, ಕೆಲಸ ಮಾಡೋದನ್ನು ಕಲಿಬೇಕಾಗುತ್ತೆ. ನಾನು ಆತ್ಮಸ್ವರೂಪಿ ಆದಮೇಲೆ ಪ್ರತಿಯೊಬ್ಬರೂ ಕೂಡ ಆತ್ಮಸ್ವರೂಪಿಗಳೇ ಅಂತ ಹೇಳುವಂಥ ದೃಷ್ಟಿಕೋನ ನಮ್ಮಲ್ಲಿ ಬೆಳೆಯುತ್ತೆ. ಮತ್ತು ನಮ್ಮ ಬಗ್ಗೆ ನಮಗೆ ಇನ್ನಿಲ್ಲದ ಆತ್ಮವಿಶ್ವಾಸ ಬೆಳೆಯುತ್ತೆ. ಯಾಕಂತ ಹೇಳಿದರೆ ಆತ್ಮ ಇದೆಯಲ್ಲ, ಇದು ನಿತ್ಯ, ಶುದ್ಧ, ಬುದ್ಧ, ಮುಕ್ತ. ಅದರಲ್ಲಿ ಯಾವುದೇ ಬಗೆಯ ಕಲ್ಮಶ ಇಲ್ಲ, ಅದರಲ್ಲಿ ಅಜ್ಞಾನ ಇಲ್ಲ, ಅದರಲ್ಲಿ ಯಾವುದೇ ಬಗೆಯ ಲಿಮಿಟೇಷನ್ಸ್, ಶಾಂತತೆ ಇಲ್ಲ. ಹಾಗಾಗಿ ನಮ್ಮ ಸ್ವಸ್ವರೂಪ ಅನಂತವಾದದ್ದು. ಅನಂತವಾದದ್ರಲ್ಲಿ ದುಃಖಕ್ಕೆ ಎಲ್ಲಿದೆ ಸ್ಥಾನ?
ಶಾಂತವಾದದ್ದು ಮಾತ್ರ ನಮಗೆ ದುಃಖಕ್ಕೆ ಕಾರಣವಾಗುತ್ತೆ. ಅನಂತವಾದ್ದು ನಮಗೆ ಅನಂತವಾದ ಅಪರಿಮಿತವಾದಂಥ ಆನಂದವನ್ನು ಕೊಡಲೇಬೇಕು. ಖಂಡಿತವಾಗಿಯೂ ಅದು ನಮಗೆ ಕೊಡುತ್ತೆ. ನಾವು ಮತ್ತೆ ಮತ್ತೆ ಪ್ರತಿದಿನ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮತ್ತೆ ಮತ್ತೆ ಹೇಳ್ಕೋ, ನಾನು ಆತ್ಮಸ್ವರೂಪಿ, ನಾನು ಆತ್ಮಸ್ವರೂಪಿ, ನಾನು ಆತ್ಮಸ್ವರೂಪಿ ಅಂತ ಹೇಳ್ಕೋ ಅಂತ. ಇದೇ ಒಂದು ಸಾಧನೆ ನಮ್ಮದಾಗಬೇಕು, ನಾವು ಯಾರು ಅಂತ ತಿಳ್ಕೊಳ್ಳೋದು. ಜಯರಾಮಕೃಷ್ಣ.
ವೀಕ್ಷಕರೇ ನಮಸ್ಕಾರ. ಆರೋಗ್ಯ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಅನೇಕ ಸಂದರ್ಭದಲ್ಲಿ ಹಲ್ಲು ತನ್ನ ವರ್ಣವನ್ನು ಕಳ್ಕೊಂಡು ವಿವರಣವಾಗಿಬಿಡುತ್ತೆ. ಯಾವುದಾದ್ರೂ ಖಾದ್ಯಗಳನ್ನು ನಾವು ಸೇವನೆ ಮಾಡಿದಾಗಿರ್ಬೋದು, ವಿಶೇಷತಃ ಕೆಲವೊಂದು ಪ್ರಾಂತ್ಯದಲ್ಲಿ ನಾವು ಚಟಕ್ಕೆ ಒಳಗಾಗಿ ಈ ಗುಟ್ಕಾ ಅಡಿಕೆ ಸೇವನೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಧೂಮಪಾನ ದೀರ್ಘಕಾಲೀನವಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ಇನ್ಯಾವುದೇ ಖಾದ್ಯ ಪದಾರ್ಥಗಳನ್ನು ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಹಲ್ಲು ತನ್ನ ನೈಸರ್ಗಿಕ ವರ್ಣವನ್ನು ಕಳೆದುಕೊಂಡು ಅತ್ಯಂತ ಹಳದಿ ಬಣ್ಣಕ್ಕೋ ಅಥವಾ ಮೇಲಿಂದ ಮೇಲೆ ಕಪ್ಪು ಚುಕ್ಕಿಗಳು ಬಿಳಿ ಹಲ್ಲುಗಳ ಮೇಲೆ ಲೇಪಿತವಾಗತಕ್ಕಂಥ ರೀತಿಯಲ್ಲಿ ಮಾಸು ಹೋದ ಬಣ್ಣ ಲೇಪಿತವಾದಂಥ ಹಲ್ಲುಗಳು, ಈ ಥರದ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿ ನಮ್ಮನ್ನೆಲ್ಲರನ್ನೂ ಒಂದಲ್ಲ ಒಂದು ರೀತಿ ಕಾಡಕ್ಕೆ ಸಹಜವೇ ಸರಿ. ತುಂಬ ಗಾಬರಿ ಆಗಿಬಿಡ್ತೀವಿ. ಒಳ್ಳೆ ಟೂತ್ಪೇಸ್ಟ್ ಹಚ್ಬಿಟ್ರೆ ಸಮಸ್ಯೆ ಸರಿ ಹೋಗುತ್ತೆ ಅಂತ ಅಂದ್ಕೊಳ್ತೀವಿ. ಸಂಸ್ಕೃತದಲ್ಲಿ ಒಂದು ಉಕ್ತಿ ಇದೆ, ನಿಧಾನ ಪರಿವರ್ಜನೆ ಮೇವ ಚಿಕಿತ್ಸಾ ಅಂತ. ಏನದರ ಅರ್ಥ? ಯಾವ ಸಮಸ್ಯೆಗೆ ಏನು ಕಾರಣವೋ ಆ ಕಾರಣಕ್ಕೆ ನಾವು ಬುಡಮಟ್ಟದ ಚಿಕಿತ್ಸೆಯನ್ನು ಯೋಚನೆ ಮಾಡಿದಾಗ, ಬುಡಮಟ್ಟದಲ್ಲಿ ಚಿಕಿತ್ಸಿಸಿದಾಗ ಆ ಸಮಸ್ಯೆಗೆ ಒಂದು ನಿವಾರಣೆ ಮತ್ತು ನಿಯಂತ್ರಣವನ್ನು ಮಾಡಬಹುದು. ನಾನೀಗಿಂದ ಹೇಳಿದಾಗೆ ದೀರ್ಘಕಾಲೀನವಾದಂತಹ ಆಲ್ಕೋಹಾಲು, ಸ್ಮೋಕಿಂಗು, ಧೂಮ್ರಪಾನ ಅಥವಾ ಅಡಿಕೆಯನ್ನು, ತಂಬಾಕನ್ನು ಜಿಗಿತಕ್ಕಂಥ, ಅಗಿದು ಬಹಳ ಹೊತ್ತು ಬಾಯಲ್ಲಿಟ್ಕೊಳ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥ ಸಂದರ್ಭ ಇದ್ದಾಗ ಆ ಕಾರಣವನ್ನು, ಆ ಹೇತುವನ್ನು ನಾವು ದೂರ ಮಾಡ್ತಕ್ಕಂಥದ್ರ ಬಗ್ಗೆ ಹೆಚ್ಚಿನ ಗಮನ, ಆಸ್ಥೆಯನ್ನು ವಹಿಸಬೇಕು. ನಾನು ಇಷ್ಟ ಬಂದಂಗೆ ಮಾಡ್ಕೊಳ್ತೀನಿ, ಒಳ್ಳೆ ಟೂತ್ ಪೇಸ್ಟ್ ಬಳಸ್ತೀನಿ, ಒಳ್ಳೆ ಕ್ರೀಮನ್ನು ಹಲ್ಲಿಗೆ ಹಾಕಿ ಹಚ್ಬಿಟ್ರೆ ನನ್ನ ಹಲ್ಲು ತುಂಬ ಸುಸೂತ್ರವಾಗಿ, ಸುಂದರವಾಗಿ ಹೊಳಿತಾ ಶೈನಿಂಗ್ ಆಗಿರಬೇಕು ಅಂತಕ್ಕಂಥ ನಿರೀಕ್ಷೆ ಅಪೇಕ್ಷೆಗಳಿಟ್ಕೊಳ್ಳದೆ ಸರ್ವತಃ ತಪ್ಪು. ನಮ್ಮ ಇನ್ಪುಟ್ ಏನು? ನಮ್ಮ ಹಲ್ಲು ಒಳ್ಳೆ ವಜ್ರದಂತೆ ಸ್ಪಾರ್ಕಲ್ ಆಗಬೇಕು, ಹೊಳಿಬೇಕು, ತುಂಬ ಆಕರ್ಷಣೀಯವಾಗಿರಬೇಕು. ಹೀಗೆ ಒಂದು ನಗ್ಗು ಬೀರಿದಾಗ ನಾಲ್ಕಾರು ಜನ ನೋಡಿ ನಮ್ಮ ಮಕ್ಕಳಲ್ಲಿರತಕ್ಕಂಥ ತೇಜಸ್ಸನ್ನು ನಮ್ಮ ಹಲ್ಲಿನ ಸಮೂಹ, ಹಲ್ಲುಗಳ ಸಮೂಹ ಮತ್ತಷ್ಟು ಮಗದಷ್ಟು ನಮ್ಮದು ಮುಖದ ಸೌಂದರ್ಯವನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಪ್ರತೀತಿ ನಾವೆಲ್ಲರೂ ಒಪ್ಕೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಕಾರಣ ಏನು ಅದನ್ನು ಅರ್ಥ ಮಾಡಿಕೊಂಡು ಆ ಕಾರಣದ ದೂರ ಇರ್ತಕ್ಕಂಥದ್ದು, ಆ ಕಾರಣವನ್ನು ನಾವು ವರ್ಜ್ಯ ಮಾಡ್ತಕ್ಕಂಥದ್ದು ಮೊದಲ ಹಂತದ ಚಿಕಿತ್ಸಾತ್ಮಕ ಯಶಸ್ಸು ಆಯಿತು. ಅಡಿಕೆ, ಜರ್ದ, ಗುಟ್ಕ, ಸಿಗರೆಟು ಅಥವಾ ಇನ್ನಿತರ ಯಾವುದೇ ಒಂದು ಕೃತಕವಾದಂತಹ ಬಣ್ಣಗಳನ್ನು ಆಹಾರದ ರೂಪದಲ್ಲಿ ನಾವು ದೀರ್ಘಕಾಲೀನವಾಗಿ ಸೇವನೆ ಮಾಡ್ತಾನೇ ಬರ್ತಿದ್ದೀವಿ. ಇವತ್ತು ತೀರ್ಮಾನ ತಗೊಂಡಿದ್ದೀವಿ, ಇದನ್ನೆಲ್ಲವೂ ನಾನು ನಿಲ್ಲಿಸ್ಬಿಡ್ತೇನೆ, ಆದರೆ ನನ್ನ ಹಲ್ಲು ಸರಿ ಹೋಗಬೇಕು, ಇನ್ನು ಮಾಡಲ್ಲ, ಆದರೆ ನನ್ನ ಮುಂದಕ್ಕೆ ನನ್ನ ಹಲ್ಲು ತುಂಬ ವರ್ಣರಂಜಿತವಾಗಿ ಆಕರ್ಷಣೀಯವಾಗಿ ಹೊಳಿತಾ ಇರಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಗೆ ಬಂದಿದ್ದೀನಿ ಅಂದಾಗ ಮನಸ್ಸಿನಲ್ಲಿ ಸಿದ್ಧತೆ, ದೇಹಕ್ಕೆ ಬೇಕಾದಂತಹ ಬದ್ಧತೆ ಎರಡು ಒಟ್ಟಿಗೆ ಪ್ರಯತ್ನ ಪ್ರಯೋಗ ಆಗಬೇಕು. ಅದೇನು ಅಂತ ಹೇಳ್ತೇನೆ, ಗುರುತು ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಲ್ವಾ, ಬೇವು, ಬೇವಿನ ತಾಜಾ ರಸ ನಾಲ್ಕಾರು ಹನಿ, ಸ್ವಲ್ಪ ಲೋಳೆ ಸರ, ಇಜ್ಜಲು, ಸ್ವಲ್ಪ ಉಪ್ಪು, ನಿಂಬೆ ರಸ, ಫೈನ್ ಪೇಸ್ಟ್ ಮಾಡ್ಕೊಳ್ಳೋದು. ಚೆನ್ನಾಗಿ ಒಂದು ಕುಟ್ಟಲ್ಲಿ ಕುಟ್ಬಿಟ್ಟು ಫೈನ್ ಪೇಸ್ಟು ಅದನ್ನು ಹಾಕಿ ಚೆನ್ನಾಗಿ ಬೆರಳಿನ ಮುಖಾಂತರವಾಗಿ ಹಲ್ಲುಗಳ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಸೈಡ್ಸ್, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಸೈಡ್ಸ್, ಇಷ್ಟನ್ನು ಚೆನ್ನಾಗಿ ಹಚ್ಚಿ ಉಜ್ಜಿ ತಿಕ್ಕಿ ನೋಡಿ ಎಂಥ ಹೊಳಪನ್ನು ನಿಮ್ಮ ಆರೋಗ್ಯ, ನಿಮ್ಮ ಹಲ್ಲು ಸುಂದರವಾಗಿ ಕಾಣಿಸ್ಲಿಕ್ಕೆ ಅವಕಾಶ, ಅನುಕೂಲ, ಆಸ್ಪದ ಮಾಡಿಕೊಡುತ್ತೆ ಅಂತ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.